ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel. ಇವಾಗ ನಾನು ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತಿಂಡಿ ಎಲ್ಲ ಅರ್ಧಂಬರ್ಧ ಆಗಿದೆ ಅಂದರೆ ಇವಾಗ ರೊಟ್ಟಿ ಮಾಡಬೇಕಷ್ಟೇ. ನೆನ್ನೆ ಇವತ್ತು ತುಂಬ ನೆಂಟರು ಬರೋರಿದ್ದಾರೆ, ಯಾಕಂದರೆ ಮನೇಲಿ ಬಾಣ್ತಿದ್ದಾಳಲ್ಲ ಪೂಜಾ, ಹಾಗಾಗಿ ಪಾಪುನ ಅವ್ರನ್ನ ನೋಡೋದಕ್ಕೆ ಅವ್ರ ಅತ್ತೆ ಎಲ್ಲ ಬರ್ತಾರಂತೆ. ಇವಾಗ ಅಡುಗೆ ಮಾಡಬೇಕು, ಏನು ಮಾಡೋದು ಅಂತ ಅನ್ಕೋತಾ ಇದ್ದೋ. ನಾನು ಬಂದಿದ್ದಲ್ಲ ಅಂತೇಳಿ ನಮ್ಮತ್ತೆ, ಅಂದರೆ ಇಲ್ಲೇ ಪಕ್ಕದ ಮನೆಯವ್ರ ಅತ್ತೆ ಗಿಣ್ಣು ಹಾಲು ಕೊಟ್ಟಿದ್ದಾರೆ. ಗಿಣ್ಣು ಮಾಡಬೇಕು ಅಂದ್ಕೊಂಡಿದ್ದೀನಿ. ನನಗಂತೂ ಗಿಣ್ಣಂದರೆ ತುಂಬ ಇಷ್ಟ. ನಾವು ಅಪರೂಪಕ್ಕೆ ಬರೋದಲ್ವ, ಹಾಗಾಗಿ ಅವರು ತಗೋ ನಿನಗೆ ಗಿಣ್ಣಂದ್ರೆ ಇಷ್ಟ ಅಲ್ವಾ ಅಂತ ಹೇಳ್ಬಿಟ್ಟು ಹಾಲು ಕೊಟ್ಟಿದ್ದಾರೆ. ಗಿಣ್ಣನ್ನು ಮಾಡಬೇಕು, ಅದಕ್ಕೆಲ್ಲ ಪ್ರಿಪೇರ್ ಮಾಡ್ತಾ ಇದ್ದೀವಿ. ನೋಡಿ, ಅಮ್ಮ ಇಡ್ಲಿಗೆ ನೆನ್ಸೋಕ್ಕೆ ಅಂತ ಹೇಳ್ಬಿಟ್ಟು ಇಕ್ಕಿದ್ದಾರೆ, ಗಿಣ್ಣು ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು. ನಾನು ಅಕ್ಕಿ ಮತ್ತು ಹುರ್ಗಡ್ಲೆ ಕಡಲೆ ಬೀಜ ಎಲ್ಲ ಹುರಿದಿದ್ದೀನಿ. ಇದನ್ನೆಲ್ಲ ರೆಡಿ ಮಾಡಿ ಇಟ್ಬಿಟ್ರೆ ಆಮೇಲೆ ತಿಂಡಿ ತಿಂದ್ಬಿಟ್ಟು ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ. ಸಾಂಬಾರೆಲ್ಲ ಮಾಡಿಡಬೇಕು ಫಸ್ಟು, ಇಷ್ಟೆಲ್ಲ ಕೆಲಸ ಮಾಡ್ಕೊಬಿಡೋಣ ಅಂತ ಹೇಳ್ಬಿಟ್ಟು. ಬನ್ನಿ ಇವಾಗ ಫಸ್ಟು ತಿಂಡಿ ಮಾಡಿಕೊಂಡು ತಿಂದ್ಬಿಟ್ಟು ಆಮೇಲೆ ಸಿಗ್ತೀನಿ. ಏನಮ್ಮ ಪಾರ್ವತಿ, ಒಯ್ದೇ ಬಿಡ್ತದೆ ನಮ್ಮಮ್ಮ. ಹೋಗು ತಿರ್ಗಾ ಆಮೇಲೆ ನಾಳೆಗೆ ನಿನ್ನ ಫೋನಲ್ಲೇ ನೋಡ್ಕೊ. ಎಲ್ಲ
ಅಲ್ಲಿ ಹಾಕೋ ಇದಕ್ಕೆ.
ಮಳೆದೇ. ಹಾಂ, ಬಾಯ್ ಬಾಯ್. ಹಾಗೇನೆ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ, ಆದರೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಮತ್ತೆ ಈಗ ಸಾಯಂಕಾಲದ ಮೇಲೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬಂದಿದ್ದ ನೆಂಟರೆಲ್ಲ ಹೋದರು, ಎಲ್ಲರನ್ನೂ ಕಳಿಸಿದ್ದಾಯಿತು. ಇವಾಗೇನು ಅಡುಗೆ ಮಾಡುವಂಥದ್ದಿಲ್ಲ, ಎಲ್ಲ ಇದೆ. ಅನ್ನ ಮಾಡಿ ಮುದ್ದೆ ಮಾಡ್ಕೊಳ್ಳೋದು ಅಷ್ಟೇ. ಏನಮ್ಮ, ನನ್ನ ಫ್ರೆಂಡ್ಗೆ ಅಲ್ಲ ಅವ್ರ ಹೆಂಡ್ತಿಗೆ ಪಾಪ ಹೋಗಿದೆ, ನೋಡ್ಕೊಬರಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ನಮ್ಮ ಮಮ್ಮಿ ಜಾನು ಬರ್ತಾರಂತೆ, ಕರ್ಕೊಂಡು ಇವಾಗ ಹೋಗಬೇಕು. ಫಸ್ಟು ರೆಡಿ ಆಗಿಬಿಟ್ಟು ಆಮೇಲೆ ಸಿಗ್ತೀನಿ. ರೆಡಿಯಾಗಿದ್ದಾಯಿತು, ಇವಾಗ ಹೋಗಬೇಕು. ಅಮ್ಮನೂ ಬರ್ತಾರಂತೆ, ಅವ್ನು ನಮ್ಮ ಅಮ್ಮಂಗೂ ಗೊತ್ತು, ಅಮ್ಮ ನಾನು ಬರ್ತೀನಿ ಅಂದರು. ಅದಕ್ಕೆ ಈಗ ಅಮ್ಮನೂ ಕರ್ಕೊಂಡು ಹೋಗಬೇಕು. ಒಂದು ಸ್ವಲ್ಪ ಏನೋ ಪರ್ಚೇಸಿಂಗ್ ಇದೆ ಅಂದರು ಅಮ್ಮ, ನೋಡೋಣ. ಇವತ್ತು ಭಾನುವಾರ ಬೇರೆ, ರಜೆ ಇರುತ್ತೆ ಏನೋ ಗೊತ್ತಿಲ್ಲ, ಅಂಗಡಿಗಳು ಓಪನ್ ಇದ್ದರೆ ಅಮ್ಮಂಗೆ ಒಂದು ಸ್ವಲ್ಪ ಪರ್ಚೇಸಿಂಗ್ ಇದೆ, ಮಾಡಿಕೊಂಡು ಬರೋದಷ್ಟೇ. ರಕ್ಷೆಯನ್ನು ಮಾತಾಡ್ತಾ ಇದ್ದ, ಅಮ್ಮನಿಗೂ ಸ್ವಲ್ಪ ಪರ್ಚೇಸಿಂಗ್ ಇದೆ, ಆದರೆ ಅದನ್ನು ಮಾಡಿಕೊಂಡು ಬರಬೇಕು. ಬನ್ನಿ ಹೋಗೋಣ. ಆಯ್ತಾ ಪಾರ್ವತಿ ಅಮ್ಮ ಅವ್ರಿ ರೆಡಿ. ಪೂಜಕ್ಕ ವೇಲ್ ಕೊಡೆ. ಎಲ್ಲಿನ ತೆಗಿದ ಪೂಜಿ? ರಕ್ಷಿ ಗಾಡಕ್ಕಿ ಗಾಡಕ್ಕಿ ಎತ್ಕೊ.
ಫೈನಲಾಗಿ ಮದ್ದೂರ್ಗೆ ಹೋಗಿ ಬಂದ್ವಿ. ಬಂದು ಕೂತಿದ್ದೀನಿ ನಾನು. ಇವತ್ತು ಅಮ್ಮನೇ ಸಾಂಬಾರಿತ್ತು, ಅನ್ನ ಒಂದು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಹೋದರು. ವಾಚ್ ಬಿಚ್ಚಿಲ್ಲ. ನನಗೆ ಯಾಕೋ ಮಧ್ಯಾಹ್ನ ಊಟ ಮಾಡೋಂಗಿರಲಿಲ್ಲ, ನಾನು ಮಾಡಲ್ಲ ಅಂದೆ. ಅದಕ್ಕೆ ಇವಾಗ ಅಮ್ಮ ಹೊಟ್ಟೆ ಹಸಿತಾ ಇದೆ ಕಣಮ್ಮ ಅಂತ ಅಂದೆ. ಮದ್ದೂರಿಂದ ಬರ್ತಾ ಇದ್ದಾಗಲೇ ನಂಗೆ ಹೊಟ್ಟೆ ಹಸಿತಾ ಇತ್ತು. ಅದಕ್ಕೆ ಇಲ್ಲ ನಾನೇ ಮಾಡ್ತೀನಿ ಬಿಡು, ಇನ್ನೇನು ಮುದ್ದೆ ಮಾಡಿ ಅನ್ನ ಮಾಡೋದು ಅಷ್ಟೇ ಅಲ್ವಾ ಅಂದ್ಬಿಟ್ಟು ಅಮ್ಮನೇ ಹೋದರು. ಇವಾಗ ಊಟ ಮಾಡಬೇಕು, ನೋಡೋಣ ವ್ಲಾಗು ಇಷ್ಟಕ್ಕೆ ಎಂಡ್ ಮಾಡೋದೋ ಇಲ್ಲ ನಾಳೆನೂ ಕಂಟಿನ್ಯೂ ಮಾಡ್ತೀನೋ ಏನೋ ಅಂತ ಗೊತ್ತಿಲ್ಲ ನನಗೂ. ಆದಷ್ಟು ಇವಾಗಲೇ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವ ರೀತಿ ಆಗುತ್ತೆ ಏನೋ ಅಂತ ಹೇಳ್ಬಿಟ್ಟು. ಇನ್ನು ಕೆಲವೊಬ್ಬರು ಏನು ಕೇಳಿದ್ದೀರಾ ಅಂದರೆ, ನಿಮ್ಮ ತಂಗಿ ಪಾಪುನ ಯಾಕೆ ವ್ಲಾಗಲ್ಲಿ ತೋರಿಸ್ತಾ ಇಲ್ಲ ಅಂತ ಕೇಳಿದ್ದೀರಾ. ಅವನಿನ್ನ ಚಿಕ್ಕೋನಾಗಿರೋದ್ರಿಂದ ನನಗೇನೋ ಅವನನ್ನು ತೋರಿಸೋದು ಇವಾಗಲೇ ಬೇಡ ಅಂತ ಅನ್ನಿಸ್ತು. ಹಾಗಾಗಿ ನಾನು ಅವನ್ನ ವ್ಲಾಗಲ್ಲಿ ತೋರಿಸ್ತಾ ಇಲ್ಲ ಅಷ್ಟೇನೇನೆ. ನೋಡೋಣ ಮುಂದೆ ಒಂದಿನ ಯಾವತ್ತಾದರೂ ತೋರಿಸುವಂಥ ಒಂದು ಸನ್ನಿವೇಶ ಬಂದರೆ ತೋರಿಸ್ತೀನಿ. ಸುಮ್ಮನೆ ತೋರಿಸೋದು ಬೇಡ ಅಂತ ಹೇಳ್ಬಿಟ್ಟು ಅಷ್ಟೇನೇನೆ, ಬೇರೆ ಏನೂ ಇಲ್ಲ. ನಿಮ್ಗೇನು ತೋರಿಸ್ಬಾರ್ದು ಅಂತ ಏನೂ ಅಲ್ಲ, ತೋರಿಸ್ಬೇಕು. ತೋರಿಸೋದು ನಮಗೂ ಇಷ್ಟನೇನೆ. ನೀವೆಲ್ಲರೂ ಕೇಳಿದ್ದೀರ, ಇದು ತುಂಬ ಜಾಸ್ತಿ ರೀತಿ ಪ್ರಶ್ನೆ ಬರ್ತಾ ಇದೆ ನನಗೆ. ಆದಷ್ಟು ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ ನಾನು. ಆದರೆ ಇನ್ನು ಸ್ವಲ್ಪ ದಿನ ಬೇಡ ಅಂತ ಹೇಳಿ ಅಷ್ಟೇನೆ. ಬೇರೆ ನಿಮ್ಗೇನು ತೋರಿಸ್ಬಾರ್ದು, ದೃಷ್ಟಿಯಾಗಿ ಹೋಗ್ಬಿಡುತ್ತೆ ಆ ಥರ ಎಲ್ಲ ಏನೂ ಇಲ್ಲ. ಇನ್ನೂ ಅವ್ನು ಚಿಕ್ಕವನಾಗಿರೋದ್ರಿಂದ ಇವಾಗಲೇ ಬೇಡ ಅಂತ ಹೇಳ್ಬಿಟ್ಟು ಅಷ್ಟೇನೇನೆ. ನೋಡೋಣ ಮುಂದೆ ಒಂದಿನ ಖಂಡಿತವಾಗ್ಲೂ ನಮ್ಮ ಪಾಪುನ ನಿಮಗೆ ತೋರಿಸ್ತೀನಿ ಅಷ್ಟೇನೇನೆ. ಅವಳಿಗೂ ಅಷ್ಟೇ, ನನ್ನ ತಂಗಿಗೂ ಏನು ಆ ಥರ ಎಲ್ಲ ಏನಿಲ್ಲ. ಅವಳು ನನಗೂ ನೀನೇ ಹೇಳ್ತೀಯಾ ಎಲ್ಲರೂ ಕೇಳ್ತಾರೆ ಅಂತ ಅಂದೆ. ಅವಳು ಸ್ವಲ್ಪ ವಿಡಿಯೋದಲ್ಲಿ ಬರೋದಕ್ಕೆ ಜಾಸ್ತಿ ನಾಚ್ಕೋತಾಳೆ. ಇಲ್ಲ ಏನಿಲ್ಲ ನೀನೇ ಹೇಳು, ನಾನು ಹೇಳಿದ್ರೆ ಬೇರೆ ಇಲ್ಲ, ನೀನು ಹೇಳಿದ್ರೆ ಏನು ಬೇರೆ ಇಲ್ಲ, ಅದೇನೇನೆ ಅಷ್ಟೇ, ಬೇರೆ ಏನು ಉದ್ದೇಶ ಇಲ್ಲ ಅಂತೇಳಿ ಅವಳು ಹೇಳಿದ್ಲು. ಹಾಗಾಗಿ ಅವಳ ಪರವಾಗಿ ನಾನೇ ಹೇಳ್ತಾ ಇದ್ದೀನಿ ಅಷ್ಟೇನೇನೆ, ಬೇರೆ ಏನೂ ಇಲ್ಲ. ಇಷ್ಟೇನೇನೆ ಯಾಕೆ ತೋರಿಸ್ತಾ ಇಲ್ಲ ಯಾಕೆ ತೋರಿಸ್ತಾ ಇಲ್ಲ ಅಂತ ಕೇಳ್ತಾ ಇರಲ್ಲ, ಹಾಗಾಗಿ ಅದಕ್ಕೆ ಇವತ್ತು ಆನ್ಸರ್ ಕೊಟ್ಟಿದ್ದೀನಿ. ನಿಮಗೆಲ್ಲರಿಗೂ ಆನ್ಸರ್ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಊಟ ಮಾಡಬೇಕು. ರಕ್ಷಿ ಬಾರ ಊಟ ಮಾಡೋಣ. ರಕ್ಷಿ ಮಲ್ಕೊಂಡ. ಯಾಕಪ್ಪ ಯಾರು ಯಾರ ಜೊತೆ ಮುಸ್ಕೊಂಡೆ? ನಾನು ಯಾರ ಜೊತೆನೋ ಮುಸ್ಕೊಂಡ್ಬಿಟ್ಟವನೆ, ಅದಕ್ಕೆ ಊಟ ಬೇಡ ಅಂತ ಹೇಳ್ತವನೆ. ಹಾಂ ಬನ್ನಿ ಇವಾಗ ಊಟ ಮಾಡಬೇಕು. ಫಸ್ಟು ತುಂಬ ಹೊಟ್ಟೆ ಹಸಿತಾ ಇದೆ, ಫಸ್ಟ್ ಊಟ ಮಾಡೋಕ್ಕೆ ಹೋಗೋಣ. ಮಮ್ಮಿಯವರು ಏನು ಮಾಡ್ತಾ ಇದ್ದಾರೆ ಬನ್ನಿ ನೋಡೋಣ. ಏನು ಆಯ್ತೇನಮ್ಮ ಅಡುಗೆ?
ಹ್ಞೂ
ನಾನು ಮುದ್ದೆ ತಿರ್ಗಲ್ಲ,
ಹ್ಞೂ
ನೀನು ತಿರ್ಗ. ನಾನು ಯಾಕೆ ತಿರ್ಗಲ್ಲ? ನಾನು ಮುದ್ದೆ ತಿರ್ಗಬೇಕು.
ಗೊತ್ತಾಯ್ತು, ವಸಂತ ಸಿಕ್ಕಿದ್ಲು ನನಗೆ.
ತಿರುಗಿ ತಿರುಗಿ.
ಹ್ಞೂ.
ಬೆಳಗ್ಗೆನೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸ್ನಾನ ಎಲ್ಲ ಆಯಿತು, ಕೆಲಸ ಎಲ್ಲ ಆಯಿತು. ಇವಾಗ ಪೂಜೆ ಮಾಡಬೇಕು. ನಾನೇ ಪೂಜೆ ಮಾಡ್ತೀನಿ ಅಂತ ಹೇಳಿದೆ ಅಮ್ಮನಿಗೆ. ಅಮ್ಮಂಗೆ ಸ್ವಲ್ಪ ಹೀರೆಕಾಯಿ ಚಟ್ನಿ ಅವ್ರು ಯಾವತ್ತೂ ಮಾಡಿಲ್ಲ, ಅದಕ್ಕೆ ಹೆಂಗೆ ಮಾಡೋದು ಅಂತ ಕೇಳ್ತಾಯಿತ್ತಮ್ಮ. ಅದಕ್ಕೆ ಸ್ವಲ್ಪ ಅದಕ್ಕೆಲ್ಲ ರೆಡಿ ಮಾಡಿಕೊಟ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಬಂದೆ. ಹೀರೆಕಾಯಿ ಚಟ್ನಿಗೆಲ್ಲ ರೆಡಿಯಾಗಿದೆ, ಚಟ್ನಿ ರುಬ್ಬಬೇಕು. ಅದಕ್ಕಮ್ಮ ನಾನೇ ಇನ್ನೇನು ದೋಸೆ ಒಯ್ಯೋದಷ್ಟೇ ಅಲ್ವಾ, ಚಟ್ನಿ ಮಾಡ್ತೀನಿ, ನೀನು ಹೋಗಿ ಪೂಜೆ ಮಾಡ್ಕೊಬಾ ಅಂತ ಹೇಳಿದ್ದಾರೆ. ಇವಾಗ ನಾನು ಪೂಜೆ ಮಾಡ್ಕೊ ಬರಬೇಕು. ಸಂಪಣ ಎಲ್ಲ ಚೆನ್ನಾಗಿ ಬಂದಿದೆ ರೀ, ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಉಬ್ಬೆ ಬಂದಿದೆ ಅಂತ. ಅಮ್ಮ ಪಾಪ ಸೋರೋಗ್ಬಿಡ್ತದೆ ಅಂತ ಇದಕ್ಕೂ ಹಾಕೈತೆ. ಇಲ್ಲಿ ನೋಡಿ, ಇದೆಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ. ಹಿಂಗೆ ಪ್ಲೇಟ್ ಮುಚ್ಚಿತ್ತು ಅದಾಗಲೇ ಇನ್ನೇನು ಸೋರೋ ಸ್ಟೇಜಿಗೆ ಬಂದಿತ್ತು. ಇವಾಗ ಇದನ್ನೆಲ್ಲ ಎತ್ತಿ ಕೆಳಗಡೆ ಎಲ್ಲ ಚೆಲ್ಲೋದ್ರೆ ಮತ್ತೆ ಎಲ್ಲ ಕ್ಲೀನ್ ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು ಅಷ್ಟೇ. ಚೆನ್ನಾಗಿ ಬಂದಿದೆ ಸಂಪಣ ಅಂತೂ. ದೋಸೆ ಚೆನ್ನಾಗಿ ಬರುತ್ತೆ. ಈ ರೀತಿ ಹುಳಿ ಚೆನ್ನಾಗಿ ಬಂದಿದ್ರು ಈ ಥರ ಉಬ್ಬಿ ಬರಬೇಕು ಹಿಟ್ಟು, ಅವಾಗ ನೊರೆ ನೊರೆ ಹಂಗೆ ಬಂದರೆ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ ಚಟ್ನಿಗೆಲ್ಲ ರೆಡಿ ಮಾಡಿಟ್ಟಿದೆ. ಚಟ್ನಿ ಒಂದು ರುಬ್ಬಬೇಕು, ನನ್ನ ತಂಗಿಗೂ ಬೇಕಲ್ವ, ಹಾಗಾಗಿ ಕೊಬ್ಬರಿ ಎಲ್ಲ ಹಾಕಿ ರುಬ್ಬೋಣ ಅಂತ ಅಂದಿದೆ ನಮ್ಮಮ್ಮ. ನೋಡೋಣ, ಕೊಬ್ಬರಿ ಹಾಕಿ ರುಬ್ಬಬೇಕು, ಕಾಯಿ ಏನು ಹಾಕೋದು ಬೇಡ ಅಂತ ಅಂದ್ಕೊಂಡಿದ್ದೀವಿ. ಇಷ್ಟು ಕೆಲಸ ಆಗಿದೆ. ಇವಾಗ ಫಸ್ಟು ಪೂಜೆ ಮಾಡಿಕೊಂಡು ಬರೋಣ. ಪೂಜೆ ಮಾಡಾದಮೇಲೆ ಸಿಗ್ತೀನಿ. ನೋಡಿ, ಎಲ್ಲ ರೆಡಿ ಮಾಡಿ ದೀಪ ಹಚ್ಚಿದ್ದಾಯಿತು. ತುಂಬ ದಿನಗಳೇ ಆಗೋಗ್ಬಿಟ್ಟಿತ್ತು ಅಂತ ಹೇಳ್ಬೋದು. ನಾನೇ ಅಮ್ಮರ ಮನೇಲಿ ಈ ರೀತಿ ಪೂಜೆನ ಮಾಡಿ, ನಾನು ಜಾಸ್ತಿ ಬರೋದೇ ಇಲ್ಲ. ನಾನು ಅಮ್ಮರ ಮನೆಗೆ ಬಂದರೆ ಹಾಗೆ ಇರೋದು, ಹೊರಟೋಗೋದು ಅಷ್ಟೇನೇನೆ. ಇದೇ ಫಸ್ಟ್ ಟೈಮ್ ಅನಿಸುತ್ತೆ ನಾನು ಇಷ್ಟೊಂದು ದಿನ, ಅಂದರೆ ಒಂದು ವಾರ ಹತ್ತು ದಿನ ಇರುವಂಥದ್ದು. ನಾನು ಜಾಸ್ತಿ ದಿನ ಇರೋಲ್ಲ, ಬಂದರೆ ಎರಡು ದಿನ, ಒಂದು ದಿನ, ಮೂರು ದಿನ ಅಷ್ಟೇನೇನೆ ಹೊರಟೋಗ್ಬಿಡ್ತೀನಿ. ಅದಕ್ಕೆ ಅಮ್ಮನವ್ರು ರೇಗಿಸ್ತಾಯಿದ್ರು, ಇದೇ ಫಸ್ಟ್ ಅನಿಸ್ತದೆ ನೀನು ಇಷ್ಟೊಂದು ದಿವಸ ಇರೋದು ಅಂತ ಹೇಳ್ಬಿಟ್ಟು ಅಂತ. ಯಾಕಂದರೆ ನಮ್ಗೆ ಅಲ್ಲಿ ಕೆಲಸ ಇರೋದ್ರಿಂದ ನಾನು ಜಾಸ್ತಿ ಎಲ್ಲೂ ಇರೋದಿಲ್ಲ. ಫಸ್ಟ್ ಆಫ್ ಆಲ್ ಎಲ್ಲಾದರೂ ಅಷ್ಟೇ, ಚಿಕ್ಕಮ್ಮರ ಮನೇಲೂ ಅಷ್ಟೇ, ಇಲ್ಲೂ ಅಷ್ಟೇ, ಜಾಸ್ತಿ ದಿನ ಇರೋದಿಲ್ಲ ನಾನು. ಒಂದು ದಿನ ಎರಡು ದಿನ ಅಷ್ಟೇನೇನೆ. ದೇವ್ರ ಪೂಜೆ ಎಲ್ಲ ಆಯಿತು. ಆದಮೇಲೆ ನಾನು ದೋಸೆ ಈಗ ಕೊಡ್ತೀನಿ ಕಣಮ್ಮ, ನೀವು ತಿನ್ನಿ ಅಂತ ಅಂದೆ. ಇಲ್ಲ ಅಮ್ಮ ನೀನು ತಿನ್ನು ಅಂತ ಅಂತಾಯಿದ್ರು. ಆಗಲೇ ಟೈಮ್ ಬಂದು ಎಷ್ಟಾಗಿತ್ತು ಅಂದರೆ ಒಂದು ಗಂಟೆ ಆಗಿತ್ತು. ನಾನು ನಿಜ ಹಸ್ಕೊಂಡಂತೂ ಇರಲ್ಲ, ನನ್ನ ಕೈಲಿ ಇರೋದಕ್ಕಾಗಲ್ಲ. ಅದಕ್ಕೆ ಅಮ್ಮ ಇಷ್ಟೊತ್ತವರೆಗೂ ಹಸ್ಕೊಂಡಿದ್ಯಲ್ಲ ನೀನು ತಿನ್ನು ಅಂದರು. ಇಲ್ಲ ದೋಸೆ ನಿಮ್ಗೆ ಕೊಟ್ಬಿಡ್ತೀನಿ, ನೀವು ತಿನ್ನಿ, ಆಮೇಲೆ ನಾನು ತಿಂತೀನಿ ಅಂತ ಹೇಳ್ಬಿಟ್ಟು ಫಸ್ಟ್ ಅವ್ರಿಗೆ ದೋಸೆ ಹಾಕ್ಕೊಟ್ಬಿಡೋಣ ಅಂತ ಹೇಳಿ ಹಾಕ್ಕೊಡ್ತಾಯಿದ್ದೆ. ದೋಸೆ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಮತ್ತು ಹೀರೆಕಾಯಿ ಚಟ್ನಿ ಮಾಡಿದ್ವಿ ಫಸ್ಟ್ ಟೈಮ್. ಅಮ್ಮರ ಮನೇಲಿ ಹೀರೆಕಾಯಿ ಚಟ್ನಿ ಫಸ್ಟ್ ಟೈಮ್ ನಾನೇ ಮಾಡಿದ್ದು, ಅಂದರೆ ನಾನು ಹೇಳ್ಕೊಟ್ಟೆ, ಅಮ್ಮನೇ ಮಾಡಿದ್ರು. ಹೀರೆಕಾಯಿ ಚಟ್ನಿನೂ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿತ್ತು. ಅಮ್ಮಾರು ಏನು ಜಾಸ್ತಿ ಹೀರೆಕಾಯಿ ಚಟ್ನಿ ಮಾಡಲ್ಲ, ಅವ್ರಿಗೆ ಗೊತ್ತೂ ಇರಲಿಲ್ಲ ಯಾವ ರೀತಿ ಮಾಡಬೇಕು ಅಂತ. ಅದಕ್ಕೆ ಹಿಂಗೆ ಮಾಡಿದ್ರೆ ಚೆನ್ನಾಗಿರ್ತದೆ ಕಣಮ್ಮ ಅಂತ ಹೇಳಿದೆ. ಅವರು ಆಯಿತು ಹೀರೆಕಾಯಿ ಇದೆಯಲ್ಲ ಟ್ರೈ ಮಾಡಿ, ಇವತ್ತು ಫಸ್ಟು ಹೇಳು, ನಾನು ಟ್ರೈ ಮಾಡ್ತೀನಿ, ಆಮೇಲೆ ಚೆನ್ನಾಗಿ ಬಂದರೆ ಮಾಡ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಅವರು ನಾನು ಹೇಳಿದ ರೀತಿಲೇ ಮಾಡಿದರು, ತುಂಬ ಚೆನ್ನಾಗಿ ಬಂದಿತ್ತು. ಆದರೆ ಕೊಬ್ಬರಿ ಹಾಕ್ಬಿಟ್ಟಿದ್ವಿ, ಕಾಯಿ ಹಾಕಿದ್ರೆ ಇನ್ನೂ ಚೆನ್ನಾಗಿ ಬರ್ತಿತ್ತೇನೋ. ತಿಂಡಿ ಎಲ್ಲ ಮುಗಿಸ್ಕೊಂಡು ಮದ್ದೂರಿಗೆ ಹೋಗ್ತಾಯಿದ್ದೀವಿ. ರಾತ್ರಿ ಮದ್ದೂರಿಗೆ ಹೋದಾಗ ಏನು ಕೆಲಸನೂ ಆಗಿರಲಿಲ್ಲ, ಅದಕ್ಕೆ ಇವಾಗ ಮದ್ದೂರಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ನೋಡೋಣ ಯಾವ್ಯಾವ ಕೆಲಸ ಆಗುತ್ತೆ ಏನೋ ಅಂತ ನನಗೂ ಗೊತ್ತಿಲ್ಲ. ಆದಷ್ಟು ಕೆಲಸ ಮುಗಿಸ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು ಸೀರೆ ಇದೆ, ಅದು ಬ್ಲೌಸ್ ಸ್ಟಿಚ್ ಮಾಡಿಸ್ಬೇಕು. ಈ ಸೀರೆಗೆ ಬ್ಲೌಸ್ ಸ್ಟಿಚ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಬ್ಲೌಸು ನಿನ್ನೆ ಭಾನುವಾರ ಅಂತ ಹೋಗಲಿಲ್ಲ. ಈಗ ಹೋಗಿ ಸ್ಟಿಚ್ಚಿಗೆ ಕೊಟ್ಟರೆ ನಾನು ನಾವು ಊರಿಗೆ ಹೋಗೋಷ್ಟ್ರಲ್ಲಿ ಕೊಡ್ತಾರೆ ಏನೋ ಅಂತಲೂ ನನಗೆ ಗ್ಯಾರಂಟಿ ಇಲ್ಲ. ನೋಡೋಣ, ಹೋಗಿ ಸ್ಟಿಚ್ಚಿಗೆ ಕೊಡ್ತೀನಿ. ಅವ್ರು ಕೊಡ್ತೀನಿ ಅಂತ ಅಂದರೆ ಕೊಟ್ಬಿಟ್ಟು ಬರೋದು. ನಾನು ಊರಿಗೆ ಹೋಗೋಷ್ಟ್ರಲ್ಲಿ ಕೊಡ್ತೀನಿ ಅಂತ ಅಂದರೆ ಇನ್ನೊಂದು ಎರಡು ದಿನ ಏನೋ ಇದೆ ಅಷ್ಟೇನೇನೆ. ಅದಕ್ಕೆ ಹೋಗ್ತಾಯಿದ್ದೀವಿ, ನೋಡೋಣ ಏನು ಮಾಡ್ತಾರೆ ಏನು ಅಂತ. ಹಾಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಅಮ್ಮನ ಮನೇಲಿ ಒಂದೆರಡು ಸೀರೆ ಇತ್ತು, ಅದು ಬ್ಲೌಸ್ ಸ್ಟಿಚಿಂಗು ಕೊಡಬೇಕಾಗಿತ್ತು. ಯಾವಾಗಲೂ ಮದುವೆ ಟೈಮಲ್ಲೆಲ್ಲ ನಾನು ಇಲ್ಲೇ ಸ್ಟಿಚ್ ಮಾಡಿಸಿದ್ದೆ. ಅಂದರೆ ನನ್ನ ತಂಗಿ ಮದುವೆ ಟೈಮಲ್ಲೆಲ್ಲ ಇವರು ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿಕೊಡ್ತಾರೆ. ಅದಕ್ಕೆ ಇಲ್ಲೇ ಸ್ಟಿಚ್ ಮಾಡೋದಕ್ಕೆ ಕೊಡೋಣ ಅಂತ ಹೇಳಿಬಿಟ್ಟು ನಾನು ನನ್ನ ತಂಗಿ ಇಬ್ಬರು ಹೋದ್ವಿ. ಆದರೆ ಅಲ್ಲಿ ಏನಾಗಿತ್ತಂದರೆ ಅವರು ಟೈಲರ್ ಇರಲಿಲ್ಲ, ಹಾಗಾಗಿ ಅವರು ಸ್ಟಿಚಿಗೆ ತೊಗೊಳ್ಳಲ್ಲ ಇವಾಗ ಅಂತ ಹೇಳಿದ್ರು. ನನಗೆ ಇವಾಗ ಅವ್ರು ತೊಗೊಳ್ಳಲ್ಲ ಅಂದ್ರಲ್ಲ, ಬಿಡು ಬೇಡ ಅಂತ ಹೇಳಿಬಿಟ್ಟು ನಾನು ಸ್ಟಿಚಿಗೆ ಕೊಡಲಿಲ್ಲ. ಅಮ್ಮ ಮತ್ತು ನನ್ನ ತಂಗಿ ಎಲ್ಲ ಕೊಟ್ಟಿದ್ದರು. ಆ ಬ್ಲೌಸನ್ನು ಮಾತ್ರ ಇಸ್ಕೊಂಡು ರಿಟರ್ನ್ ಬಂದುಬಿಟ್ವಿ. ಇವರು ತುಂಬ ಚೆನ್ನಾಗಿ ಬ್ಲೌಸ್ನ ಸ್ಟಿಚ್ ಮಾಡಿ ಕೊಡ್ತಾರೆ. ಮದ್ದೂರಲ್ಲಿ ಇವರೊಂದಿಬ್ಬರು ಫೇಮಸ್ ಇದ್ದಾರೆ, ಚೆನ್ನಾಗಿ ಮಾಡಿಕೊಡ್ತಾರೆ. ಹ್ಯಾಂಡ್ ವರ್ಕ್ ಮಾಡೋದು ಎಷ್ಟು ಕಷ್ಟ ಅಂತ ನಿಜ ನನಗೆ ಅವರು ಅಲ್ಲಿ ಮಾಡ್ತಾಯಿದ್ದಾರೆ ನೋಡಿ, ಅವರು ನೋಡಿ ಅಂದ್ಕೊಂಡೆ ಹ್ಯಾಂಡ್ ವರ್ಕ್ ಮಾಡೋದು ಇಷ್ಟೊಂದು ಕಷ್ಟನಾ ಅಂತ. ತುಂಬ ಚೆನ್ನಾಗಿ ಬರುತ್ತೆ ಫಿನಿಶಿಂಗ್ ಅಂತೂ. ನಾವು ಮಿಷಿನ್ ವರ್ಕ್ ಅಂತ ಹೇಳ್ತೀವಿ, ಕಮ್ಮಿ ರೇಟ್ ಅಂತ ಹೇಳ್ಬಿಟ್ಟು ಮಿಷಿನ್ ವರ್ಕ್ನ ಮಾಡಿಸ್ಕೋತೀವಿ. ಆದರೆ ಲೈಫ್ ಟೈಮ್ ಇರೋದು ಯಾವತ್ತಿದ್ರೂ ಹ್ಯಾಂಡ್ ವರ್ಕೇ. ಆದ್ರೂ ಜಾಸ್ತಿ ಎಲ್ಲರೂ ಮಿಷಿನ್ ವರ್ಕ್ ಮಾಡಿಸ್ಕೊಂಡ್ರೆ ಕಮ್ಮಿ ರೇಟ್ ಅಲ್ವಾ ಅಂತ ಹೇಳ್ತೀವಿ. ಅದ್ರ ವ್ಯಾಲ್ಯೂ ಅದಕ್ಕಿರುತ್ತೆ, ಇದ್ರ ವ್ಯಾಲ್ಯೂ ಇದಕ್ಕಿರುತ್ತೆ. ಕಮ್ಮಿ ಬಜೆಟಲ್ಲಿ ಮಿಷಿನ್ ವರ್ಕ್ ಮಾಡಿಸ್ಕೋಬೋದು. ಫಿನಿಶಿಂಗ್ ಚೆನ್ನಾಗಿ ಬರಬೇಕು, ತುಂಬ ಚೆನ್ನಾಗಿ ನೋಡೋದಕ್ಕೆ ಕಾಣಬೇಕು ಅಂದರೆ ಹ್ಯಾಂಡ್ ವರ್ಕು ತುಂಬಾ ಚೆನ್ನಾಗಿ ಕಾಣುತ್ತೆ ನನ್ನ ಪ್ರಕಾರ. ಮತ್ತು ರಕ್ಷಿ ಪಿಜ್ಜಾ ಬೇಕು ಮತ್ತು ಬರ್ಗರ್ ಬೇಕಂತ ತುಂಬ ದಿನದಿಂದ ಕೇಳ್ತಿದ್ದ. ಹಾಗಾಗಿ ಪಿಜ್ಜಾ ಬರ್ಗರ್ನ ಮನೆಗೆ ತೊಗೊಂಬಂದು, ಅಲ್ಲೇ ತಿನ್ನೋದಕ್ಕಾಗಲಿಲ್ಲ, ಟೈಮ್ ಆಗೋಯಿತು, ಹಾಗಾಗಿ ಮನೆಗೆ ತೊಗೊಂಬಂದಿದ್ದೀನಿ.
ಹೆಂಗದಮ್ಮ ಪಿಜ್ಜಾ? ಅಮ್ಮ ಹೆಂಗದೆ?
ಹ್ಞೂ, ಚೆನ್ನಾಗಿ ಕೊಡಿಲ್ಲ ಒಂಚೂರು ಪೀಸ್ ಮಾಡ್ತೀನಿ ಬಾ.
ಚೆನ್ನಾಗದ. ಕಿತ್ಕೊಳ್ಳಿ. ಖಾರ ಖಾರ ಕಣ್ ಪೂಜಾ. ಬ್ರೆಡ್ ಒಳಗಡಿಕೆ ಇದೆಲ್ಲ ಹಾಕೊಟ್ಟವ್ರೆ ಅಂತಂದು ನಮ್ಮಮ್ಮ ಬೇರೆ.
ಇನ್ನೇನು ಇನ್ನೇನು ಹಾಕ್ಕೊಟ್ಟಿದ್ದಾರೆ?
ಇದು ಬ್ರೆಡ್ ಎಲ್ಲ ಕಣಮ್ಮ. ಅಯ್ಯೋ
ನೋಡಿ, ಪಿಜ್ಜಾ ಎಲ್ಲ ತಿಂದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದಾಯಿತು. ತುಂಬಾ ಮಳೆ ಬರ್ತಾಯಿತ್ತು. ನಾನು ಆ್ಯಕ್ಚುಲಿ ನಾನು ಸೋಮವಾರನೇ ಊರಿಗೆ ಹೋಗ್ಬೇಕಂತ ಪ್ಲ್ಯಾನ್ ಇದ್ದಿದ್ದು, ಆದರೆ ಊರಿಗೆ ದೇವ್ರನ್ನ ಕರೆಸ್ತಾಯಿದ್ರು. ಹಾಗಾಗಿ ಅವತ್ತು ಹೋಗೋದು ಬೇಡ, ಅವತ್ತಿದ್ದು ಉಳ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಇಷ್ಟೊಂದು ಮಳೆ ಬರ್ತಾಯಿತ್ತು, ಆ ಸರಿಯಾಗಿ ದೇವ್ರು ನೋಡೋದಕ್ಕೂ ಆಗಲಿಲ್ಲ. ಮತ್ತು ದೇವಸ್ಥಾನದ ಹತ್ರ ಎಲ್ಲ ತುಂಬ ಚೆನ್ನಾಗಿ ಮೆರವಣಿಗೆ ಮಾಡೋದು, ಕುಣಿಯೋದು ಎಲ್ಲನೂ ಮಾಡ್ತಾಯಿದ್ರು. ಅದು ಯಾವುದೂ ಮಾಡಲಿಲ್ಲ. ತುಂಬಾ ಬೇಜಾರಾಯಿತು ನನಗಂತೂ. ಅಯ್ಯೋ, ಎಷ್ಟೋ ದಿನ ಆದಮೇಲೆ ಬಂದಿದ್ದೆ, ಇದ್ದು ನೀಟಾಗಿ ದೇವ್ರು ನೋಡೋದಕ್ಕಾಗಲಿಲ್ಲ ಅಂತ ನೋಡಿ ಹನ್ನೊಂದು ಗಂಟೆ ಅಷ್ಟೊತ್ತವರೆಗೂ ವೆಯ್ಟ್ ಮಾಡಿದ್ವಿ. ಎರಡೂವರೆಗೆ ದೇವ್ರು ಬಂದಿದ್ದು.
ಕೊಡು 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 ಕೊಡು. ನೋಡಿ, ದೇವರಂತೂ ನೀಟಾಗಿ ನೋಡೋದಕ್ಕಾಗಲಿಲ್ಲ ನನಗೆ, ಸ್ವಲ್ಪ ಬೇಜಾರಾಯಿತು. ಆವಾಗಲೇ ಹೇಳಿದ್ನಲ್ವ, ಮೆರವಣಿಗೆ ಕುಣಿತ ಎಲ್ಲ ತುಂಬ ಚೆನ್ನಾಗಿ ಮಾಡೋರು. ಅಪರೂಪಕ್ಕೆ ನಾನು ಉಳ್ಕೊಂಡೆ ನೋಡೋಣ ಅಂತ, ಆದರೆ ಇವತ್ತೇ ಹಿಂಗಾಯಿತು, ತುಂಬ ಬೇಜಾರಾಯಿತು. ಇವತ್ತಿನ ವ್ಲಾಗ್ ಇಷ್ಟೇ ಇಷ್ಟೇ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಈ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಏನು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಹೋದ ವ್ಲಾಗಲ್ಲೇ ಹೇಳಿದ್ದೀನಿ, ಅಮ್ಮನ ಮನೆ ಹೋಮ್ ಟೂರ್ ನಿಮ್ಗೆ ಏನಾದರೂ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿದ್ರೆ ನಾನು ಖಂಡಿತವಾಗ್ಲೂ ಹೋಮ್ ಟೂರ್ ವ್ಲಾಗ್ನ ಮಾಡಿ ಹಾಕ್ತೀನಿ ಅಂತ. ಇವತ್ತಿನ ಈ ಪುಟಾಣಿ ವ್ಲಾಗ್ ಇಷ್ಟೇ, ಇಲ್ಲಿಗೆ ಎಂಡ್ ಮಾಡೋಣ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thanks for watching, love you all.